ಗಣಕಯಂತ್ರದ ಬಗ್ಗೆ ಸಂಕ್ಷಿಪ್ತವಾದ ವಿವರಣೆಯನ್ನು ನೀಡುವ ವಿಡಿಯೋ ಇದಾಗಿದೆ. ಕಂಪ್ಯೂಟರ್ ಎಂದರೆ ಡೇಟಾವನ್ನು ಸಂಸ್ಕರಿಸಲು, ಸಂಗ್ರಹಿಸಲು ಮತ್ತು ನಿರ್ವಹಿಸಲು ಬಳಸುವ ಎಲೆಕ್ಟ್ರಾನಿಕ್ ಸಾಧನ. ಅದು ಗಣಕೀಯ ಕ್ರಿಯೆಗಳಿಗಾಗಿ ಡೇಟಾವನ್ನು ಸ್ವೀಕರಿಸಿ, ಸಂಸ್ಕರಿಸಿ ಮತ್ತು ಫಲಿತಾಂಶಗಳನ್ನು ಉತ್ಪಾದಿಸುತ್ತದೆ. ಕಂಪ್ಯೂಟರ್ನ ಮುಖ್ಯ ಅಂಗಗಳು ಎಂದರೆ ಸರಣಿ, ಮೆಮೊರಿ, ಸ್ಟೋರೇಜ್, ಇನ್ಪುಟ್ ಮತ್ತು ಔಟ್ಪುಟ್ ಸಾಧನಗಳು ಒಳಗೊಂಡಿವೆ. ನಾವು ಕಂಪ್ಯೂಟರನ್ನು ವಿವಿಧ ಕ್ಷೇತ್ರಗಳಲ್ಲಿ ಬಳಸುತ್ತೇವೆ. ಉದಾಹರಣೆಗೆ ಗಣಿತ, ಸಂವಹನ, ಡೇಟಾ ವಿಶ್ಲೇಷಣೆ, ವಿನೋದ, ಶಿಕ್ಷಣ, ಉದ್ಯೋಗ ಇತ್ಯಾದಿ. ಕಂಪ್ಯೂಟರ್ ಕೆಲಸ ಮಾಡುವ ಸಮಯದಲ್ಲಿ ನಾವು ಅವುಗಳನ್ನು ಮೂರು ಪ್ರಮುಖ ಆಯಾಮಗಳಲ್ಲಿ ವಿಂಗಡಿಸಬಹುದು. ಅವುಗಳು ಇನ್ಪುಟ್, ಸಂಸ್ಕರಣೆ ಮತ್ತು ಔಟ್ಪುಟ್. ಇನ್ಪುಟ್ ಉಪಕರಣಗಳು ಎಂದರೆ ನಾವು ಕಂಪ್ಯೂಟರ್ಗೆ ಡೇಟಾವನ್ನು ಅಥವಾ ಸೂಚನೆಗಳನ್ನು ಪೂರೈಸಲು ಬಳಸುವ ಸಾಧನಗಳು. ಕೀಬೋರ್ಡ್ ಬಟನ್ಗಳ ಮೂಲಕ ನಾವು ಅಕ್ಷರಗಳನ್ನು, ಸಂಖ್ಯೆಗಳನ್ನು, ಚಿಹ್ನೆಗಳನ್ನು ಒದಗಿಸಲು ಬಳಸುತ್ತೇವೆ. ಇದು ಹೆಚ್ಚಿನ ಡೇಟಾ ನಮೂದಿಸುವಲ್ಲಿ ಸಹಾಯ ಮಾಡುತ್ತದೆ. ಮೌಸ್ ಪಾಯಿಂಟಿಂಗ್ ಸಾಧನವಾಗಿದೆ. ನಾವು ಕಂಪ್ಯೂಟರ್ನ ಪರದೆ ಮೇಲೆ ಐಕಾನ್ಸ್ನ್ನು ಆಯ್ಕೆ ಮಾಡಲು, ಡ್ರ್ಯಾಗ್ ಮತ್ತು ಡ್ರಾಪ್ ಮಾಡಲು ಅಥವಾ ನಿರ್ದಿಷ್ಟ ಕಾರ್ಯಗಳನ್ನು ಮಾಡಲು ಬಳಸುತ್ತೇವೆ. ಸ್ಕ್ಯಾನರ್ ಈ ಉಪಕರಣವು ಭೌತಿಕ ಅಂಕಣಗಳನ್ನು, ಚಿತ್ರಗಳು, ಡಾಕ್ಯುಮೆಂಟ್ಸ್ ಡಿಜಿಟಲ್ ರೂಪಕ್ಕೆ ಪರಿವರ್ತಿಸುತ್ತದೆ. ಅದು ಕಂಪ್ಯೂಟರ್ನಲ್ಲಿ ಸಂಗ್ರಹಿಸಬಹುದಾಗಿದೆ. ಮೈಕ್ರೋಫೋನ್ ಧ್ವನಿಯನ್ನು ಐಡೆಂಟಿಫೈ ಮಾಡುತ್ತದೆ ಮತ್ತು ಧ್ವನಿ ದಾಖಲಿಸಲು ಬಳಸಲಾಗುತ್ತದೆ. ಉದಾಹರಣೆಗೆ ಆಡಿಯೋ ಅಥವಾ ವಾಯ್ಸ್ ಕಮಾಂಡ್. ಟಚ್ ಸ್ಕ್ರೀನ್ ಪರದೆ ಮೇಲೆ ನೇರವಾಗಿ ಟಚ್ ಮಾಡುವ ಮೂಲಕ ಬಳಕೆದಾರರು ಆಯ್ಕೆಗಳು ಮಾಡಬಹುದು. ಜಾಯ್ಸ್ಟಿಕ್ ಮತ್ತು ಗೇಮ್ ಕಂಟ್ರೋಲರ್ ವಿಡಿಯೋ ಗೇಮ್ಸ್ ಅಥವಾ ಗ್ರಾಫಿಕ್ಸ್ ಅಪ್ಲಿಕೇಶನ್ಸ್ನಲ್ಲಿ ಕಾರ್ಯಗಳನ್ನು ನಿರ್ವಹಿಸಲು ಬಳಕೆಯಾಗುವ ಇನ್ಪುಟ್ ಸಾಧನಗಳು. ಕ್ಯಾಮೆರಾ ಚಿತ್ರಗಳನ್ನು ಅಥವಾ ವಿಡಿಯೋಗಳನ್ನು ಕ್ಯಾಪ್ಚರ್ ಮಾಡುವ ಸಾಧನ. ಹೀಟ್ ಸೆನ್ಸರ್ ಅಥವಾ ಬಯೋಮೆಟ್ರಿಕ್ಸ್ ವ್ಯಕ್ತಿಗಳ ಪತ್ತೆಗಾಗಿ ಅಥವಾ ಸುರಕ್ಷತೆಗಾಗಿ ಹೋಲುವ ತಂತ್ರಜ್ಞಾನ. ಔಟ್ಪುಟ್ ಉಪಕರಣಗಳು ಎಂದರೆ ಕಂಪ್ಯೂಟರ್ಗಳು ಸಂಸ್ಕರಿಸಿದ ಅಥವಾ ಲೆಕ್ಕಿಸಿದ ಮಾಹಿತಿಯನ್ನು ಬಳಕೆದಾರರಿಗೆ ಅಥವಾ ಇತರ ಸಾಧನಗಳಿಗೆ ಪ್ರದರ್ಶಿಸಲು ಅಥವಾ ಪೂರೈಸಲು ಬಳಸುವ ಸಾಧನಗಳು. ಮಾನಿಟರ್ ಕಂಪ್ಯೂಟರ್ನ ಇನ್ಪುಟ್ ಅಥವಾ ಡೇಟಾವನ್ನು ದೃಶ್ಯ ರೂಪದಲ್ಲಿ ಪ್ರದರ್ಶಿಸಲು ಬಳಸುವ ಸಾಧನ. ಇದನ್ನು ನಾವು ಸ್ಕ್ರೀನ್ ಅಥವಾ ಡಿಸ್ಪ್ಲೇ ಎಂದು ಕೂಡ ಕರೆಯುತ್ತೇವೆ. ಪ್ರಿಂಟರ್ ಕಂಪ್ಯೂಟರ್ನಲ್ಲಿ ಸೃಷ್ಟಿಸಿದ ಡಾಕ್ಯುಮೆಂಟ್ಗಳನ್ನು ಕಾಗದದ ಮೇಲೆ ಮುದ್ರಿಸಲು ಬಳಸುವ ಸಾಧನ. ಸ್ಪೀಕರ್ ಕಂಪ್ಯೂಟರ್ನ ಧ್ವನಿಯನ್ನು ಹೊರಹಾಕಲು ಬಳಕೆದಾರರು ಅಥವಾ ವ್ಯವಸ್ಥೆಯ ಧ್ವನಿಯನ್ನು ಕೇಳಲು ಈ ಸಾಧನವನ್ನು ಬಳಕೆ ಮಾಡುತ್ತಾರೆ. ಹೆಡ್ಫೋನ್ಸ್ ಧ್ವನಿಯನ್ನು ವೈಯಕ್ತಿಕವಾಗಿ ಕೇಳಲು ಬಳಸುವ ಸಾಧನ. ಇವು ಸ್ತರೀಯ ರೀತಿಯಲ್ಲಿ ಧ್ವನಿಯನ್ನು ನೀಡುತ್ತವೆ. ಪ್ರೊಜೆಕ್ಟರ್ ಕಂಪ್ಯೂಟರ್ನ ಸಿಗ್ನಲ್ಗಳನ್ನು ಪರದೆ ಮೇಲೆ ಅಥವಾ ವಿಶಾಲವಾದ ಗುಣಮಟ್ಟದ ಸ್ಕ್ರೀನ್ ಮೇಲೆ ಪ್ರದರ್ಶಿಸಲು ಬಳಸಲಾಗುತ್ತದೆ.
ಹಾರ್ಡ್‌ವೇರ್ ಎಂದರೆ ಕಂಪ್ಯೂಟರ್ ಸಿಸ್ಟಮ್ನ ಭೌತಿಕ ಭಾಗಗಳು, ಅವುಗಳನ್ನು ನಾವು ಹತ್ತಿರವಾಗಿ ನೋಡಬಹುದು ಮತ್ತು ಸ್ಪರ್ಶಿಸಬಹುದು. ಕಂಪ್ಯೂಟರ್‌ನ ಪ್ರಕ್ರಿಯೆ ಉಪಕರಣಗಳು ಎಂದರೆ ಡೇಟಾವನ್ನು ಸಂಸ್ಕರಿಸಲು ಮತ್ತು ಕಾರ್ಯಗಳನ್ನು ನಿರ್ವಹಿಸಲು ಬಳಸುವ ಪ್ರಮುಖ ಘಟಕಗಳು. ಈ ಉಪಕರಣಗಳು ಕಂಪ್ಯೂಟರ್‌ನ ಎಲ್ಲಾ ಲಾಜಿಕ್, ಗಣಿತೀಯ ಮತ್ತು ನಿಯಂತ್ರಣ ಕ್ರಿಯೆಗಳನ್ನು ನಿರ್ವಹಿಸುತ್ತವೆ. ಸಿಪಿಯು ಇದು ಕಂಪ್ಯೂಟರ್‌ನ ಎಲ್ಲಾ ಗಣಿತೀಯ ಮತ್ತು ಲಾಜಿಕ್ ಕಾರ್ಯಗಳನ್ನು ನಿರ್ವಹಿಸುತ್ತದೆ. ಸಿಪಿಯು ಡೇಟಾವನ್ನು ಇನ್ಪುಟ್ ಸಾಧನಗಳಿಂದ ಸ್ವೀಕರಿಸಿ, ಸಂಸ್ಕರಿಸಿ, ಔಟ್ಪುಟ್ ಸಾಧನಗಳಿಗೆ ಕಳುಹಿಸುತ್ತದೆ. ಜಿಪಿಯು ಇದು ಸಾಮಾನ್ಯವಾಗಿ ಗ್ರಾಫಿಕ್ಸ್ ಅಥವಾ ದೃಶ್ಯ ಸಂಸ್ಕರಣೆಗೆ ಬಳಸುವ ಪ್ರಕ್ರಿಯೆ ಉಪಕರಣವಾಗಿದೆ. ಗ್ರಾಫಿಕ್ಸ್ ಪ್ರಕ್ರಿಯೆಗಳಿಗಾಗಿ ಮತ್ತು ಹೆಚ್ಚಿನ ಪ್ರಮಾಣದಲ್ಲಿ ವಿಡಿಯೋ ಅಥವಾ ತ್ರೀ ಡಿ ಲಾಜಿಕ್ ಲೆಕ್ಕಾಚಾರವನ್ನು ನಿರ್ವಹಿಸಲು ಇದನ್ನು ಬಳಸಲಾಗುತ್ತದೆ. ಮದರ್ಬೋರ್ಡ್ ಇದು ಸಿಪಿಯು, ರ್ಯಾಮ್ ಮತ್ತು ಇತರ ಪೆರಿಫೆರಲ್ ಸಾಧನಗಳನ್ನು ಪರಸ್ಪರ ಸಂಪರ್ಕಿಸುವ ಪ್ರಮುಖ ಘಟಕ. ಇದು ಪ್ರಕ್ರಿಯೆಗೆ ಬೇಕಾದ ಡೇಟಾ ಚಲನೆ ಮತ್ತು ಸಂಪರ್ಕವನ್ನು ಅನುಮತಿಸುತ್ತದೆ. ಮದರ್ಬೋರ್ಡ್ ಎಲ್ಲಾ ಕಂಪ್ಯೂಟರ್ ಭಾಗಗಳನ್ನು ಪರಸ್ಪರ ಸಂಪರ್ಕಿಸುತ್ತದೆ. ಪೋರ್ಟ್ಗಳು ಮದರ್ಬೋರ್ಡ್ನ ಒಂದು ಮುಖ್ಯ ಭಾಗವಾಗಿದ್ದು, ಇವು ಇನ್ಪುಟ್ ಮತ್ತು ಔಟ್ಪುಟ್ ಸಾಧನಗಳನ್ನು ಕನೆಕ್ಟ್ ಮಾಡಲು ಬಳಸಲ್ಪಡುವ ಜೋಡಣೆ ಅಥವಾ ಸಂಪರ್ಕ ಬಿಂದುಗಳಾಗಿವೆ. ಯುಎಸ್ಬಿ ಪೋರ್ಟ್ ಇದನ್ನು ಬಹುಪಾಲು ಸಾಧನಗಳನ್ನು ಸಂಪರ್ಕಿಸಲು ಬಳಸಲಾಗುತ್ತದೆ. ಉದಾಹರಣೆಗೆ keyboard, mouse, flash drive. H D M I port ಕಂಪ್ಯೂಟರ್ನ ವಿಡಿಯೋ ಮತ್ತು ಆಡಿಯೋ ಡೇಟಾವನ್ನು ಹೊರಹಾಕಲು ಬಳಸಲಾಗುತ್ತದೆ. ಸಾಮಾನ್ಯವಾಗಿ ಇದನ್ನು ಮಾನಿಟರ್, ಟಿವಿ ಅಥವಾ ಇತರ ಪೆರಿಫೆರಲ್ಗಳಿಗೆ ಸಂಪರ್ಕಿಸಲು ಉಪಯೋಗಿಸುತ್ತಾರೆ. ವಿಜಿಎ ಪೋರ್ಟ್ ಇದನ್ನು ವಿಶಾಲ ಸ್ಕ್ರೀನ್ಗಳು, ಪ್ರೊಜೆಕ್ಟರ್ಗಳು ಮತ್ತು ಮಾನಿಟರ್ಗಳಿಗೆ ಕಂಪ್ಯೂಟರ್ಗೆ ವಿಡಿಯೋ ಸಿಗ್ನಲ್ಗಳನ್ನು ಕಳುಹಿಸಲು ಬಳಸಲಾಗುತ್ತದೆ. ಈಥರ್ನೆಟ್ ಪೋರ್ಟ್ ನೆಟ್ವರ್ಕ್ ಅಥವಾ ಇಂಟರ್ನೆಟ್ ಸಂಪರ್ಕಕ್ಕಾಗಿ ಇದನ್ನು ಬಳಸಲಾಗುತ್ತದೆ. ಆಡಿಯೋ ಪೋರ್ಟ್ ಈ ಪೋರ್ಟ್ಗಳು ಧ್ವನಿ ಇನ್ಪುಟ್ ಮತ್ತು ಔಟ್ಪುಟ್ ಸಾಧನಗಳನ್ನು ಸಂಪರ್ಕಿಸಲು ಬಳಕೆಯಾಗುತ್ತವೆ. ಉದಾಹರಣೆಗೆ ಹೆಡ್ಫೋನ್ಸ್, ಮೈಕ್ರೋಫೋನ್ ಅಥವಾ ಸ್ಪೀಕರ್ಗಳು. ಸಾಟಾ ಪೋರ್ಟ್ ಈ ಪೋರ್ಟ್ಗಳು ಹಾರ್ಡ್ ಡ್ರೈವ್ ಮತ್ತು ಇತರ ಸ್ಟೋರೇಜ್ ಸಾಧನಗಳನ್ನು ಕಂಪ್ಯೂಟರ್ಗೆ ಸಂಪರ್ಕಿಸಲು ಬಳಸಲಾಗುತ್ತದೆ. ಪವರ್ ಕನೆಕ್ಟರ್ ಇದು ಪವರ್ ಸಪ್ಲೈಯಿಂದ ಮದರ್ಬೋರ್ಡ್ಗೆ ವಿದ್ಯುತ್ ಪೂರೈಕೆ ಮಾಡುತ್ತದೆ. ಇದನ್ನು ಕಂಪ್ಯೂಟರ್ನ ಪವರ್ ಕೇಬಲ್ ಮೂಲಕ ಸಂಪರ್ಕಿಸಲಾಗುತ್ತದೆ. ಥಂಡರ್ಬೋಲ್ಟ್ ಪೋರ್ಟ್ ಇದು ವೇಗದ ಡೇಟಾ ಟ್ರಾನ್ಸ್ಫರ್ ಮತ್ತು ವಿಡಿಯೋ ಸಂಪರ್ಕದ ಪ್ರಕ್ರಿಯೆಯನ್ನು ಅತ್ಯಂತ ವೇಗವಾಗಿ ನಿರ್ವಹಿಸುತ್ತದೆ. ವೈಫೈ, ಬ್ಲೂಟೂತ್ ಪೋರ್ಟ್ ಇವು ತಂತಿರಹಿತ ಸಂವಹನಕ್ಕಾಗಿ ವೈಫೈ ಅಥವಾ ಬ್ಲೂಟೂತ್ ಸಾಧನಗಳನ್ನು ಕಂಪ್ಯೂಟರ್ಗೆ ಸಂಪರ್ಕಿಸಲು ಅನುವು ಮಾಡಿಕೊಡುತ್ತವೆ.
ಕಂಪ್ಯೂಟರ್ನ ಸ್ಮರಣ ಮತ್ತು ಶೇಖರಣಾ ಸಾಧನಗಳು ಎಂದರೆ ಡೇಟಾವನ್ನು ಸಂಗ್ರಹಿಸಲು ಮತ್ತು ಪ್ರಕ್ರಿಯೆಗೊಳಿಸಲು ಬಳಸುವ ಸಾಧನಗಳು. ಈ ಸಾಧನಗಳು ಕಂಪ್ಯೂಟರ್ನ ಕಾರ್ಯನಿರ್ವಹಣೆಗೆ ವಿವಿಧ ಡೇಟಾ ಹಾಗೂ ಫೈಲ್ಗಳನ್ನು ಸ್ವೀಕರಿಸಲು, ಸಂಗ್ರಹಿಸಲು ಮತ್ತು ಉಳಿಸಲು ಸಹಾಯ ಮಾಡುತ್ತವೆ. ರ್ಯಾಂಡಮ್ ಆಕ್ಸೆಸ್ ಮೆಮೊರಿ ಕಂಪ್ಯೂಟರ್ನ ತಾತ್ಕಾಲಿಕ ಮೆಮೊರಿಯಾಗಿದ್ದು, ಕಂಪ್ಯೂಟರ್ನಲ್ಲಿ ಕೆಲಸ ಮಾಡುವಾಗ ಉಪಯೋಗಿಸಬೇಕಾದ ಡೇಟಾವನ್ನು ತಾತ್ಕಾಲಿಕವಾಗಿ ಸಂಗ್ರಹಿಸುತ್ತದೆ. computer ಆಫ್ ಮಾಡಿದಾಗ ಇದರಲ್ಲಿ ಸಂಗ್ರಹಿತ ಡೇಟಾ ಅಳಿಸಿ ಹೋಗುತ್ತದೆ. ರೀಡ್ ಓನ್ಲಿ ಮೆಮೊರಿ ಒಂದು ಸ್ಥಿರ ಸಂಗ್ರಹಣೆ ತಂತ್ರಜ್ಞಾನವಾಗಿದೆ. ಇದರಲ್ಲಿ computer ಪ್ರಾರಂಭವಾಗುವ ಪ್ರಕ್ರಿಯೆಗೆ ಬೇಕಾದ ತಂತ್ರಾಂಶ ಸಂಗ್ರಹವಾಗಿರುತ್ತದೆ. ಕ್ಯಾಶೆ ಮೆಮೊರಿ ಇದು ಪ್ರಕ್ರಿಯೆ ವೇಗವನ್ನು ಹೆಚ್ಚಿಸಲು ಇರುವ ವಿಶೇಷ ತಾತ್ಕಾಲಿಕ ಸಂಗ್ರಹಣೆ. ಹಾರ್ಡ್ ಡ್ರೈವ್ ಕಂಪ್ಯೂಟರ್ನಲ್ಲಿ ದೀರ್ಘಕಾಲಿಕವಾಗಿ ಡೇಟಾ ಸಂಗ್ರಹಿಸಲು ಬಳಸುವ ಪ್ರಮುಖ ಸಾಧನವಾಗಿದೆ. Solid state drive flash memory ತಂತ್ರಜ್ಞಾನವನ್ನು ಬಳಸುತ್ತಿದ್ದು ಅತ್ಯಂತ ವೇಗವಾದ ಸಂಗ್ರಹಣಾ ಸಾಧನವಾಗಿದೆ. ಇದು ಹೆಚ್ಚು ವೇಗವಾಗಿ ಡೇಟಾವನ್ನು ಓದುತ್ತದೆ ಮತ್ತು ಬರೆಯುತ್ತದೆ. ಫ್ಲಾಶ್ ಡ್ರೈವ್ಗಳು ಡೇಟಾವನ್ನು ಕಂಪ್ಯೂಟರ್ಗಳಿಗೆ ಸಾಗಿಸಲು ಬಳಸಲಾಗುತ್ತದೆ. ಇದು ಲಘು ಶೇಖರಣಾ ಸಾಧನವಾಗಿದೆ. ಸಿಡಿ, ಡಿವಿಡಿ ಮತ್ತು ಬ್ಲೂರೇ ಡಿಸ್ಕ್ಗಳನ್ನು ಆಪ್ಟಿಕಲ್ ಡ್ರೈವ್ಗಳ ಮೂಲಕ ಡೇಟಾವನ್ನು ಸಂಗ್ರಹಿಸಲು ಬಳಸುತ್ತಾರೆ. ಸ್ವಿಚ್ಡ್ ಮೋಡ್ ಪವರ್ ಸಪ್ಲೈ ಕಂಪ್ಯೂಟರ್ನಲ್ಲಿ ವಿದ್ಯುತ್ ಸರಬರಾಜು ಘಟಕ ಆಗಿದ್ದು, ಕಂಪ್ಯೂಟರ್ನ ಭಾಗಗಳಿಗೆ ವಿದ್ಯುತ್ ಪೂರೈಸಲು ಬಳಸಲಾಗುತ್ತದೆ. ಇದು ವಿವಿಧ ವೋಲ್ಟೇಜ್ ಅನ್ನು ಒದಗಿಸುವ ಪವರ್ ಕನೆಕ್ಟರ್ಗಳನ್ನು ಹೊಂದಿದೆ. ಇದಿಷ್ಟು computer hardware ಬಗ್ಗೆ ಇರುವ ಸಂಕ್ಷಿಪ್ತವಾದ ಮಾಹಿತಿಯಾಗಿರುತ್ತದೆ. ಈ ವಿಡಿಯೋ ನಿಮಗೆ ಉಪಯುಕ್ತವಾಗಿದೆ ಎಂದು ಅನಿಸಿದರೆ ಇದನ್ನು ಲೈಕ್ ಮಾಡಿ ಮತ್ತು ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ. ಇನ್ನಷ್ಟು computer ಸಂಬಂಧಿತ ವಿಡಿಯೋಗಳಿಗಾಗಿ ಈ ಚಾನಲ್ಗೆ ಭೇಟಿ ನೀಡಿ. ದಯವಿಟ್ಟು ಈ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡಲು ಮರೆಯಬೇಡಿ. ವಿಡಿಯೋ ವೀಕ್ಷಿಸಿದ್ದಕ್ಕಾಗಿ ಧನ್ಯವಾದಗಳು.